ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಪ್ರೇಕ್ಷಕರಿಗೆ A P talks Kannada and vlogs ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ ಎಂಟನೇ ತಾರೀಕು. ಕಳಸ ಇಟ್ಟು ಪೂಜೆ ಮಾಡಬೇಕಾದರೆ ಈ ಎಂಟು ತಪ್ಪುಗಳನ್ನು ಮಾಡಬೇಡಿ. ವರಮಹಾಲಕ್ಷ್ಮಿ ವ್ರತವನ್ನು ಹೇಗೆ ಆಚರಿಸಬೇಕು, ಹಾಗೆ ಲಕ್ಷ್ಮೀ ದೇವಿನ ಹೇಗೆ ಒಲಿಸಿಕೊಳ್ಳಲು ವೆಂಕಟೇಶ್ವರ ಸ್ವಾಮಿಯ ಜೊತೆಗೆ ಯಾವ ದೇವರಿಗೆ ತಪ್ಪದೆ ಕೈ ಮುಗಿಯಬೇಕು, ವ್ರತದ ಅತಿ ಮುಖ್ಯವಾದ ನಿಯಮಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ವರಮಹಾಲಕ್ಷ್ಮಿ ವ್ರತದ ದಿನ ಹೆಣ್ಣು ಮಕ್ಕಳು ಸ್ನಾನದ ನೀರಿಗೆ ಅರಿಶಿಣ ಹಾಕಿ ಸ್ನಾನ ಮಾಡಬೇಕು. ಇಲ್ಲ ಅಂದರೆ ದೇಹಕ್ಕೆ ಸ್ವಲ್ಪ ಅರಿಶಿಣ ಹಚ್ಚಿಕೊಂಡು ಸ್ನಾನ ಮಾಡಬೇಕು. ಇದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ಪ್ರಾಪ್ತಿಯಾಗುತ್ತೆ ಅಂತ ಹೇಳಬಹುದು. ಹಾಗೆ ದರಿದ್ರ ದೂರವಾಗಿ ದೇಹ ಶುದ್ಧಿಯಾಗುತ್ತೆ ಅಂತ ಹೇಳಬಹುದು. ವರಮಹಾಲಕ್ಷ್ಮಿ ದೇವಿಯ ಕಳಸಕ್ಕೆ ಮುಖವಾಡ ಹಾಕಿ ಪೂಜೆ ಮಾಡಬೇಕು ಅಂತ ಏನಿಲ್ಲ. ಆದರೆ ಅದರ ಬದಲು ಒಂದು ಕಳಸಕ್ಕೆ ತೆಂಗಿನಕಾಯಿ ಇಟ್ಟು ತೆಂಗಿನಕಾಯಿಗೆ ಸಂಪೂರ್ಣವಾಗಿ ಅರಿಶಿಣದಿಂದ ಅಲಂಕಾರ ಮಾಡಿ ಭಕ್ತಿಯಿಂದ ಪೂಜೆ ಮಾಡಬೇಕು. ಕಳಸಕ್ಕೆ ಇಟ್ಟ ತೆಂಗಿನಕಾಯಿಗೆ ಅರಿಶಿಣ ಹಾಗೆ ಕುಂಕುಮ ಇಟ್ಟು ಕಳಸಕ್ಕೆ ಐದು ಮಾವಿನ ಎಲೆ ಅಥವಾ ಐದು ವೀಳ್ಯದೆಲೆಯನ್ನು ಇಟ್ಟು ಪೂಜೆ ಮಾಡಬೇಕು. ಹಾಗೆ ವರಮಹಾಲಕ್ಷ್ಮಿ ದೇವಿಯನ್ನು ಆದಷ್ಟು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದು ಒಳ್ಳೆಯದು. ಇಲ್ಲವಾದರೆ ಮನೆ ದೊಡ್ಡದಾಗಿದ್ದರೆ ಲಕ್ಷ್ಮಿ ಕೂರಿಸಲು ಅನುಕೂಲವಿದ್ದರೆ ದೇವರ ಮುಂದೆ ಅಂದರೆ ಮನೆಯ ಹಾಲ್ನಲ್ಲಿ ಇಟ್ಟು ಪೂಜೆ ಮಾಡಿ. ಹಾಗೆ ಅದನ್ನು ಹೇಗೆ ಕೂರಿಸಬೇಕು ಅಂದರೆ, ಒಂದು ಟೇಬಲ್ ಮೇಲೆ ಕೂರಿಸೋದಾದರೆ ಅದು ಗೋಡೆಗೆ ಹೊರಗಿರಬಾರದು, ಅದು ಗೋಡೆಗೆ ತಾಗಿರಬಾರದು. ಅದು ದೇವರ ಮನೆಯಿಂದ ದೇವರನ್ನು ಹೊರಗಡೆ ಇಟ್ಟು ಪೂಜೆ ಮಾಡುವಾಗ ದೇವರ ವಿಗ್ರಹ ಅಥವಾ ದೇವರ ಸ್ಥಾನ ಬದಲಾಗುತ್ತದೆ. ದೇವರು ಆಗ ಉತ್ಸವ ಮೂರ್ತಿಯಾಗಿ ಪರಿವರ್ತನೆಯಾಗುತ್ತದೆ. ಆಗ ತಪ್ಪದೆ ಪ್ರದಕ್ಷಿಣೆ ಹಾಕಿ ಪೂಜೆ ಮುಂದುವರಿಸಬೇಕು. ನೀವು ಪ್ರದಕ್ಷಿಣೆ ಹಾಕಲು ಜಾಗವನ್ನು ಬಿಟ್ಟು ಕೂರಿಸಬೇಕು. ಹಾಗೇನಾದರೂ ಜಾಗವಾಗದಿದ್ದರೆ ದೇವರ ಮನೆಯಲ್ಲೇ ಇಟ್ಟು ಲಕ್ಷ್ಮೀ ದೇವರಿಗೆ ಕೂರಿಸಿ ಪೂಜೆ ಮಾಡಬೇಕು. ನಾಲ್ಕನೆಯದಾಗಿ, ನೀವು ಲಕ್ಷ್ಮೀ ಕೂರಿಸಲು ಬಳಸುವಂತಹ ಟೇಬಲ್ ಮರದ್ದೇ ಆಗಿರಬೇಕು. ಟೇಬಲ್ ಕಬ್ಬಿಣದಾಗಿರಬಾರದು. ದೇವಿಯನ್ನು ಕಬ್ಬಿಣದ ಮೇಲೆ ಕೂರಿಸಿ ಪೂಜೆ ಮಾಡಬೇಡಿ, ಒಳ್ಳೆಯದಲ್ಲ. ಹಾಗೆ ಐದನೆಯದು, ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸಿ ಯಾವುದೇ ಕಾರಣಕ್ಕೂ ವ್ರತವನ್ನು ಮಾಡಬಾರದು, ಪೂಜೆಗೆ ಅಲಂಕಾರವನ್ನು ಮಾಡಬಾರದು, ಅದು ಒಳ್ಳೆಯದಲ್ಲ. ಇನ್ನು ಆರನೆಯದು, ವ್ರತವನ್ನು ನಿಯಮಬದ್ಧವಾಗಿ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡುವವರು ಒಬ್ಬ ಪುರೋಹಿತರನ್ನು ಕರೆಸಿ ಕುಟುಂಬದ ಸಮೇತ ಪೂಜೆಯಲ್ಲಿ ಭಾಗಿಯಾಗಿ ವ್ರತವನ್ನು ಮಾಡಿದರೆ ತುಂಬ ಒಳ್ಳೆಯದು. ಹಾಗೆ ಪೂಜೆಯ ಕೊನೆಯಲ್ಲಿ ಪೂರ್ಣ ಫಲದ ಸ್ವರೂಪವಾಗಿ ಯಾರಿಗೆ ಅವಶ್ಯಕತೆ ಇರುತ್ತದೆಯೋ ತುಂಬ ಕಷ್ಟದಲ್ಲಿ ಇರುತ್ತಾರೋ ಅವರಿಗೆ ದವಸ ಧಾನ್ಯಗಳನ್ನು ದಾನ ಮಾಡಿ. ಹಾಗೆ ಅಡುಗೆಗೆ ಬೇಕಾದ ಪದಾರ್ಥಗಳು, ಹಣ್ಣುಗಳು, ತರಕಾರಿಗಳನ್ನು ದಕ್ಷಿಣೆ ಸಮೇತ ಅವರಿಗೆ ತಲುಪಿಸಿ. ಇದನ್ನು ಮಾಡುವುದರಿಂದ ಪುಣ್ಯ ಫಲ ಪ್ರಾಪ್ತಿಯಾಗುತ್ತದೆ. ಹಾಗೆ ಲಕ್ಷ್ಮೀ ದೇವಿಯು ನಿಮ್ಮನ್ನು ಅನುಗ್ರಹಿಸುತ್ತಾರೆ. ಏಳನೆಯದು, ವರಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು ಪ್ರಾತಃ ಕಾಲದಲ್ಲಿ ಅಥವಾ ಸಂಜೆಯ ಸಮಯದಲ್ಲಿ ಮಾಡಿ. ಯಾವುದೇ ಕಾರಣಕ್ಕೂ ಮಧ್ಯಾಹ್ನ ಸಮಯದಲ್ಲಿ ಪೂಜೆ ಮಾಡಬಾರದು. ಹಾಗೆ ಎಂಟನೆಯದು, ವರಮಹಾಲಕ್ಷ್ಮಿಯ ವ್ರತದ ದಿನ ನಿಮ್ಮ ಮೇಲೆ ಒಡವೆಗಳು ಇರಬೇಕೇ ಹೊರತು ದೇವಿಯ ಮೇಲಲ್ಲ. ಎಷ್ಟೋ ಜನರು ಮಾಡುವ ತಪ್ಪುಗಳಿದು. ವರಮಹಾಲಕ್ಷ್ಮೀ ದೇವಿಗೆ ಸ್ವಲ್ಪ ಒಡವೆಗಳನ್ನು ಹಾಕಿ ಉಳಿದ ಒಡವೆಗಳನ್ನು ನೀವು ಧರಿಸಬೇಕು. ಅಲ್ಲದೆ ನಿಮ್ಮ ಬಳಿ ದೇವಿಗೂ ಹಾಗೆ ನಿಮಗೂ ಒಡವೆ ಇಲ್ಲದಿದ್ದರೆ ಏನೂ ತೊಂದರೆ ಇಲ್ಲ. ನಿಮ್ಮ ಪೂಜೆಯಲ್ಲಿ ಭಕ್ತಿಯು ಪ್ರಧಾನವಾಗಿರಲಿ. ಹಾಗೆ ನಿಮ್ಮ ಶ್ರದ್ಧೆ ಭಕ್ತಿಯೇ ದೇವಿಗೆ ಒಡವೆಯಾಗಲಿ. ಬ್ಯಾಂಕ್ನಲ್ಲಿ ಇಟ್ಟ ಒಡವೆಯನ್ನು ಬಿಡಿಸಲು ಸಾಲ ಮಾಡಿ ತರಬಾರದು. ಆ ದಿನ ಯಾವುದೇ ಕಾರಣಕ್ಕೂ ಸಾಲ ಮಾಡಬಾರದು. ಸಾಲ ಮಾಡಿ ಅದನ್ನು ಈ ವ್ರತಕ್ಕೆ ಬಳಸಬಾರದು, ಪೂಜೆಗೆ ಬಳಸಬಾರದು. ಇದರಿಂದ ದೇವಿಗೆ ಕೋಪಗೊಳ್ಳುತ್ತಾಳೆ. ಒಂಬತ್ತನೆಯದು, ವ್ರತ ಮಾಡುವಾಗ ಆತಂಕಗಳು ಇರಬಾರದು. ಕೋಪ ಮಾಡಿಕೊಂಡು ಮನಸ್ತಾಪಗಳನ್ನು ಮಾಡಿಕೊಂಡು ಯಾವುದೇ ಕಾರಣಕ್ಕೂ ಪೂಜೆ ಮಾಡಬಾರದು. ಸಂತೋಷದಿಂದ ಮನಸ್ಸು ತೃಪ್ತಿಯಿಂದ ವ್ರತವನ್ನು ಮಾಡಿದರೆ ಖಂಡಿತ ಲಕ್ಷ್ಮೀ ದೇವಿಯು ಒಲಿಯುತ್ತಾಳೆ. ಹಾಗೆ ವ್ರತದ ದಿನ ಅಯ್ಯೋ ಎಂಬ ಪದ ನಿಮ್ಮ ಬಾಯಿಂದ ಬರಬಾರದು. ಹಾಗೆ ನೀವು ಲಕ್ಷ್ಮೀ ದೇವಿಯಂತೆ ಅಲಂಕಾರ ಮಾಡಿಕೊಂಡು ದೇವಿಗೂ ಕೂಡ ಅಲಂಕಾರ ಮಾಡಿ ಬಹಳ ಸಂತೋಷದಿಂದ ಭಕ್ತಿಯಿಂದ ವರಗಳನ್ನು ಕರುಣಿಸೋ ವರಮಹಾಲಕ್ಷ್ಮಿಯನ್ನು ಮನೆಗೆ ಸ್ವಾಗತಿಸಬೇಕು. ಹಾಗೆ ಮನೆಗೆ ಐದು ವರ್ಷಕ್ಕಿಂತ ಚಿಕ್ಕ ವಯಸ್ಸಿನ ಹೆಣ್ಣು ಮಕ್ಕಳನ್ನು, ಹಾಗೆ ಮಧ್ಯದ ವಯಸ್ಸಿನ ಒಂದು ಹೆಣ್ಣನ್ನು, ಹಾಗೆ ಒಂದು ದಂಪತಿಯನ್ನು ಈ ದಿನ ಅವರನ್ನು ಕರೆದು ಹಣ್ಣು ಹಂಪಲು ತಾಂಬೂಲವನ್ನು ಕೊಟ್ಟು ಆಶೀರ್ವಾದ ಪಡೆಯಬೇಕು. ಆ ಮೂರು ವಯಸ್ಸಿನ ಹೆಣ್ಣು ಮಕ್ಕಳ ಪಾದವನ್ನು ತೊಳೆದು ನಿಮ್ಮ ಕೈಯಿಂದ ಪಾದಕ್ಕೆ ಅರಿಶಿಣ ಹಚ್ಚಿ ಪಾದ ನಮಸ್ಕಾರ ಮಾಡಿಕೊಂಡರೆ ಲಕ್ಷ್ಮೀ ದೇವಿಯು ವಿವಿಧವಾದ ವರಗಳನ್ನು ಕೊಟ್ಟು ಅನುಗ್ರಹಿಸುತ್ತಾಳೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮೀ ಹಾಗೆ ವಿಷ್ಣು ದೇವರು ಇಬ್ಬರನ್ನು ಸ್ಮರಿಸಿಕೊಳ್ಳುವುದರ ಜೊತೆಗೆ ಶಿವನನ್ನು ಸ್ಮರಿಸಿಕೊಳ್ಳಬೇಕು. ಏಕೆಂದರೆ ಶಿವನು ಈ ಲೋಕಕ್ಕೆ ಐಶ್ವರ್ಯವನ್ನು ನೀಡಲು ಕುಬೇರ ಹಾಗೆ ಲಕ್ಷ್ಮೀ ದೇವಿಯನ್ನು ಮಹಾಲಕ್ಷ್ಮಿಯನ್ನು ನೇಮಿಸುತ್ತಾರೆ. ಆದ್ದರಿಂದ ಶಿವ, ಮಹಾಲಕ್ಷ್ಮಿ ಹಾಗೂ ವೆಂಕಟೇಶ್ವರ ಸ್ವಾಮಿಯನ್ನು ಸ್ಮರಿಸುತ್ತಾ ಪೂಜೆ ಮಾಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ thank you for watching.